ನಮಸ್ತೆ ಎಲ್ಲರಿಗೂ. ಇವತ್ತು ಸ್ವಲ್ಪ ಗಾರ್ಡನ್ ನೋಡೋಣ ಬನ್ನಿ, ಯಾವ್ಯಾವ ಕೆಲಸ ಮಾಡಿದೆ ಅಂತ ತೋರಿಸ್ತೀನಿ. ವಿಡಿಯೋ ಎಲ್ಲೂ ಸ್ಕಿಪ್ ಮಾಡದೆ ನೋಡಿ. ಇವತ್ತು ಗಾರ್ಡನ್ ಕೆಲಸ ಅಪ್ಡೇಟ್ ಕೊಡ್ತಾನೆ ಇರ್ತೀನಿ, ಬೇಜಾರು ಮಾಡ್ಕೊಬೇಡಿ ಅದೇಕೆ ನೋಡಿಸ್ತಾರೆ ಅಂತ. ದಯವಿಟ್ಟು ನಾನು ದಿನ ಮಾಡೋ ಕೆಲಸ, ಯಾಕೆಂದರೆ ಗಾರ್ಡನು ಹೊಸ್ದಾಗಿ ಮಾಡೋರಿಗೆ ನಾನು ಹೇಳ್ತಾಯಿದ್ದೀನಿ, ಯಾರೇ ಹೊಸ್ದಾಗಿ ಗಾರ್ಡನ್ ಮಾಡಿದ್ರು ಫಸ್ಟು ವಾಟರ್ ಪ್ರೂಫ್ ಮಾಡ್ಕೊಂಡು ಗಾರ್ಡನ್ ಮಾಡಿ ಶುರು ಮಾಡಿ. ಇಲ್ಲಾಂದರೆ ನನಗಾದಷ್ಟು ಫಜೀತಿ ನಿಮಗೂ ಆಗುತ್ತೆ. ಎಷ್ಟು ಫಜೀತಿ ಅಲ್ಲಿಂದ ಇಲ್ಲಿಗೆ ಇಲ್ಲಿಂದ ಅಲ್ಲಿಗೆ ಇಡೋದು ತುಂಬ ಫಜೀತಿ ಕೆಲಸ. ಒಂದು ಸರಿ ವಾಟರ್ ಪ್ರೂಫಿಂಗ್ ಮಾಡಿ ಇಟ್ಬಿಟ್ರೆ ನಿಮಗೆ ಆ ಟೆನ್ಷನ್ನೇ ಇರಲ್ಲ ಹೊಸ್ದಾಗಿ ಗಾರ್ಡನ್ ಮಾಡೋರು. ಆಮೇಲೆ ಹೊಸ್ದಾಗಿ ಗಾರ್ಡನ್ ಯಾವ ಥರ ಮಾಡಬೇಕು ಏನು ಅಂತ ನಾನು ನೆಕ್ಸ್ಟ್ ಹೇಳ್ತೀನಿ. ನಾನು ಇನ್ನೊಂದು ವಿಡಿಯೋ ಮಾಡಿ ಪೂರ್ತಿ ಡೀಟೇಲಾಗಿ ತಿಳಿಸ್ತೀನಿ ಹೊಸಬರಿಗೆ. ವಿಡಿಯೋ ಪೂರ್ತಿ ನೋಡಿ ಸಪೋರ್ಟ್ ಮಾಡಿ. ಇವಾಗ ನೋಡಿ ನಾನು ಗಿಡಗಳು ನೋಡ್ಕೊಂಬಂದಿದ್ದೀನಲ್ಲ, ಇನ್ನೊಂದು ಸಾಮಂತಿಗೆ ಗಿಡ ಇನ್ನೊಂದು ಲೈನ್ ಇಟ್ಟೆ ಅಂದ್ನಲ್ಲ, ಅವನ್ನು ಕ್ಲೀನ್ ಮಾಡ್ತೀನಿ. ಆಮೇಲೆ ಇದು ಗ್ರೀನ್ ಗುಲಾಬಿ ಗಿಡ ತೋರಿಸಿದ್ದೆ ನಿಮಗೆ, ಅದನ್ನು ಪೂರ್ತಿ ಪ್ರೂನ್ ಮಾಡಿದ್ದೀನಿ, ಸಿಕ್ಕಾಪಟ್ಟೆ ಬೆಳೆದಿತ್ತದು, ಪ್ರೂನ್ ಮಾಡಿದ್ದೀನಿ. ಇಲ್ಲಿ ಒಂದು ಪಿಂಕುದಿತ್ತು ನಾಟಿದು, ಅದೂ ಪ್ರೂನ್ ಮಾಡಿ ಅದ್ರ ಕಟಿಂಗ್ಸ್ ಎಲ್ಲ ನಾನು ಇಲ್ಲಿ ಇಟ್ಟಿದ್ದೀನಿ ನೋಡಿ, ಚಿಗುರುತ್ತೆ ಅಂತ ಹೇಳ್ಬಿಟ್ಟು. ಆಮೇಲೆ ಕಣಗಲಿ ಗಿಡದಲ್ಲೂ ನಾನು ಎಲ್ಲನೂ ಫ್ರೂ ಮಾಡ್ಕೊಂಡಿದ್ನಲ್ಲ, ಆದ್ರೂ ಕಣಗಲಿ ಗಿಡಕ್ಕೆ ಒಂಥರ ಹುಳ ಬಂದಿದೆ, ಹೂವನ್ನೇ ಅರಳಕ್ಕೆ ಬಿಡಲ್ಲ, ಇಲ್ಲ ಅಂದರೆ ಹೂವಿನ ಮೇಲೇ ಮಚ್ಚೆ ಮಚ್ಚೆ ಆಗಿದೆ. ದ ಇದು ಚಳಿಗಾಲ ಇರೋದ್ರಿಂದನೂ ಆಮೇಲೆ ಜಾಸ್ತಿ ದಿನದಿಂದ ಅದಕ್ಕೇನೂ ಬೆಸ್ಟಿಗೆ ಹೊಡಿದೇ ಇರೋದಕ್ಕೂ ಎಲ್ಲದಕ್ಕೂ ಸೇರಿ ಈ ಥರ ಆಗಿದೆ. ತುಂಬ ಜನ ಕೇಳ್ತಾ ಇದ್ದೀರಾ, ಚಳಿಗಾಲಕ್ಕೆ ಆ ಥರ ರೆಕ್ಕೆ ಹುಳ ತುಂಬ ಬರುತ್ತೆ, ಆದಷ್ಟು ನೀವು ಕೈಯಿಂದ ರಿಮೂವ್ ಮಾಡಿ ನೋಡಿ ಜಾಸ್ತಿ ಇದ್ದರೆ, ಇಲ್ಲಾಂದರೆ ಎಲೆಗಳೆಲ್ಲ ಪ್ರೂನ್ ಮಾಡ್ಕೊಂಡ್ರೆ ಮತ್ತೆ ಹೊಸ ಚಿಗುರು ತುಂಬ ಚೆನ್ನಾಗಿ ಬಂದ್ಬಿಡುತ್ತೆ ಅದು. ನಾನು ಗುಲಾಬಿ ಗಿಡದಲ್ಲಿ ಅದೇ ಥರ ಮಾಡಿರೋದು, ಕಂಟ್ರೋಲ್ ಮಾಡೋಕ್ಕಾಗದೇ ಇದ್ದಾಗ ಎಲೆಗಳೆಲ್ಲ ತೆಗೆದುಬಿಟ್ರೆ ಮತ್ತೆ ಹೊಸ ಚಿಗುರು ಬರುತ್ತೆ. ರೀಪಾಟ್ ಮಾಡದೇ ಇದ್ದರೆ ಒಳ್ಳೆಯದು, ರೀಪಾಟ್ ಮಾಡಿದರೆ ಮಾತ್ರ ಕಷ್ಟ ಆಗುತ್ತೆ, ಎಲೆ ಎಲ್ಲ ತೆಗಿಯೋದ್ರೆ ರೀಪಾಟನ್ನು ಮಾಡಿಬಿಟ್ರೆ ಕಷ್ಟ ಆಗುತ್ತೆ. ದಾಸವಾಳ ಅಂತೂ ಈ ಟೈಮಲ್ಲಿ ರೀಪಾಟ್ ಮಾಡೋಕ್ಕೆ ಹೋಗಬೇಡಿ. ಏನಿದ್ರೂ ಹುಳ ಬಂದರೆ ಸ್ವಲ್ಪ ಆ ಹುಳ ಬಂದಿರೋ ಎಲೆಗಳು ತೆಗೆದ್ಬಿಟ್ಟು ನೋಡ್ಕೊಂಡಿರ್ಬೇಕು ಅಷ್ಟೇ. ಪ್ರೂನು ಮಾಡ್ಕೋಬೇಡಿ, ರೀಪಾಟು ಮಾಡ್ಕೋಬೇಡಿ. ಜ ಫೆಬ್ರವರಿ ಮೇಲೆ ನೀವು ಅವೆಲ್ಲ ಮಾಡಬೇಕು. ಆಮೇಲೆ ನಾನು ಇಲ್ಲಿ ಒಂದೆರಡು ಗಿಡ ಒಣಗ್ದಂಗೆ ಆಗಿದ್ದು ಒಂದೆಲ್ಲ ಡೈಕೋಟರ್ಮ ನೀರಲ್ಲಿ ಕಲಸಿ ಹಾಕಿದ್ದೆ, ಒಂದು ಲೀಟ್ರಿಗೆ ಒಂದು ಸ್ಪೂನು. ನೋಡಿ ಸ್ವಲ್ಪ ಚಿಗುರು ಬಂದಿದೆ. ಒಂದೊಂದು ಸರಿ ಈ ಥರ ಪೂರ್ತಿ ಹೋಗ್ತಾಯಿದೆ ಗಿಡ ಅಂದಾಗ ನಾವು ಆ ಥರ ಡೈಕೋಟರ್ಮ ಒಂದು ಲೀಟ್ರ್ ನೀರಿಗೆ ಸ್ಪೂನಲ್ಲಿ ಒಂದು ಅರ್ಧ ಸ್ಪೂನು ಸ್ಪೂನ್ ಹಾಕಿ ನೀರಲ್ಲಿ ಹಾಕೋದ್ರಿಂದ ಮಣ್ಣಲ್ಲಿ ಏನಾದ್ರು ಆ ಥರ ಆಗಿ ಗಿಡ ಒಣಗ್ತಿದ್ರೆ ಅದು ಅವಾಯ್ಡ್ ಆಗುತ್ತೆ, ಕೆಟ್ಟ ಬ್ಯಾಕ್ಟೀರಿಯಾ ಇದ್ದರೆ ಅವಾಯ್ಡ್ ಆಗುತ್ತೆ. ಅದರಿಂದ ಈ ಮೂರು ಗಿಡ ಇತ್ತು, ಮೂರು ಗಿಡದಲ್ಲಿ ಎರಡು ಗಿಡ ಚೇತರಿಸ್ಕೊಂಡಿದ್ದೆ, ಇದೊಂದು ಗಿಡ ಅದೊಂದು ಗಿಡ, ಇನ್ನೊಂದು ಗಿಡ ಮಾತ್ರ ಅದು ಚೇತರಿಸ್ಕೊಂಡಿಲ್ಲ. ನಾನು ಹಸಿರಿದ್ದಾಗಲೇ ಅದ್ರ ಕಟಿಂಗ್ ಮಾಡಿ ಬೇರೆ ಕಡೆ ಕಟಿಂಗ್ ಇಟ್ಟಿದ್ದೀನಿ. ಅದು ಚಿಗುರಿದರೆ ಆ ಗಿಡ ಉಳ್ಕೊಂಡಂಗೆ ಆಗುತ್ತೆ. ಮದರ್ ಫ್ರಂಟಿಂದ ಅಕಸ್ಮಾತ್ ನಿಮ್ಗೆ ಗಿಡ ಅದೇನೋ ಉಳಿಯಲ್ಲ ಅನ್ನೋ ಚಾನ್ಸ್ ಇದ್ದಾಗ ನೀವು ಇನ್ನೂ ಗ್ರೀನಾಗಿ ಇನ್ನೊಂದು ಕಡೆ ಎಲ್ಲರೂ ಒಂದು ಸ್ಟೆಮ್ಮು ಗ್ರೀನಾಗಿದ್ದರೆ ಆ ಸ್ಟೆಮ್ ಕಟ್ ಮಾಡ್ಕೊಂಡು ಯಾವ್ದಾದ್ರು ಚಿಕ್ಕ ಪಾಟಲ್ಲಿ ಕಡ್ಡಿ ನೆಟ್ಬಿಡಿ. ಅಕಸ್ಮಾತ್ ಉಳಿದ್ರೆ ನಮಗೆ ಆ ಗಿಡ ಉಳ್ದಂಗೆ ಆಗುತ್ತೆ. ಹಂಗೆ ನಾನು ಎಷ್ಟೊಂದು ಮಾಡಿದ್ದೀನಿ, ಆ ಹೂವು ಬಿಟ್ಟಾಗ ಗೊತ್ತಾಗುತ್ತೆ ಯಾವ ಗಿಡ ನನಗೆ ಉಳ್ದಂಗೆ ಆಯಿತು ಅಂತ. ಅದನ್ನು ನೆಕ್ಸ್ಟ್ ಏನಾದ್ರು ನಾನು ಹೂವು ಬಿಟ್ಟಾಗ ನಿಮ್ಮ ಜೊತೆ ಶೇರ್ ಮಾಡಿದ್ದೀನಿ. ನಾನು ಎರಡು ಮೂರು ಗಿಡ ಹೋಗಿದೆ ರಿಪೋರ್ಟ್ ಮಾಡಿದಾಗ ಬೇಸಿಗೆಯಲ್ಲಿ ಅಂತ ಹೇಳಿದೆ, ಅವನ್ನೆಲ್ಲ ಕಟಿಂಗ್ ಇಟ್ಟಿದ್ದೀನಿ. ಅದರಲ್ಲೂ ಒಂದೊಂದು ಕಟಿಂಗ್ ಚಿಗುರಿದ್ದಾವೆ, ಒಂದೊಂದು ಇಲ್ಲ. ಆದರೂ ನಾವು ಮಾಡೋ ಪ್ರಯತ್ನ ಮಾಡಬೇಕಲ್ವ, ಆ ಥರ ಮಾಡ್ಕೊಂಡ್ರೆ ಸರಿ ಹೋಗುತ್ತೆ. ನಾನಿವಾಗ ದಾಸವಾಳಕ್ಕೆ ಏನೂ ಮಾಡೋಕ್ಕೋಗಲ್ಲ, ಸುಮ್ಮನೆ ಮಣ್ಣೊಂದೇ ಸ್ವಲ್ಪ ಲೂಸ್ ಮಾಡ್ತೀನಿ. ಎಲ್ಲ ಗಿಡಗಳಿಗೆ ಮಾಡ್ದಂಗೆ ಲೂಸ್ ಮಾಡಿಬಿಟ್ಟು ಸ್ವಲ್ಪ ಇಡ್ತೀನಿ. ಗೊಬ್ಬರ ಗಿಬ್ಬರ ಏನೂ ಹಾಕೋಕ್ಕೋಗಲ್ಲ ಇವಾಗ, ಅದಕ್ಕೆ ನಿದ್ದೆ ಟೈಮ್ ಅವಕ್ಕೆ ದಾಸವಾಳಕ್ಕೆ. ಅದರಿಂದ ನೋಡಿ ಇದಾಗಲೇ ಮೊಗ್ಗನ್ನು ಬಿಡ್ತಾಯಿದ್ದಾವೆ. ಸ್ವಲ್ಪ ಅಲ್ಲಿ ಜನ ಇರ್ತಾರಲ್ವ, ಅಳಿಲು ಸ್ವಲ್ಪ ಓಟ ಓಡಾಟ ಕಮ್ಮಿ ಇದೆ. ಒಂದೊಂದು ಗಿಡದಲ್ಲಿ ಮೊಗ್ಗಿದೆ. ಇದು ನೋಡಿ ಎಲೆ ಎಲ್ಲ ಉದುರ್ಬಿಟ್ಟು ಹುಳ ಬಂದು ಸ್ವಲ್ಪ ಸ್ವಲ್ಪನೇ ಎಲೆ ಉಳ್ಕೊಂಡಿದ್ದೆ. ದಾಸವಾಳದಲ್ಲೆಲ್ಲ ತುಂಬ ಅದೇ ಥರ ಆಗಿದ್ದಾವೆ. ದಿನ ನೋಡ್ಕೊತಾ ಇರಬೇಕು, ನೋಡ್ಕೊಂಡು ತೆಗಿತಾ ಇರಬೇಕು. ನೋಡಿ ಇದು ಒಂದು ಎಲೆನೇ ತಿಂದ್ಬಿಟ್ಟಿದೆ, ಈ ಥರ ಆಗ್ತಾಯಿರುತ್ತೆ. ಎಲೆ ಕೆಳಗಡೆ ನಾನು ನೋಡಿಸಿದ್ದೀನಲ್ಲ ರೆಕ್ಕೆ ಹುಳ, ಅದು ಕಂಡ್ರೆ ತಕ್ಷಣ ರೆಕ್ಕೆ ಹುಳನೇ ಇದು ಮಾಡಿಬಿಡಿ. ಆಮೇಲೆ ಬೇಕಾದ್ರೆ ನೀವು ಸುತ್ತ ಕಟ್ಟಿರೋ ಒಂಥರ ಜೇಡ್ರ ಥರ ಕಟ್ಟಿರುತ್ತೆ ಅದೇ ಅದು, ಅದನ್ನು ರಿಮೂವ್ ಮಾಡ್ಬೋದು. ಕೈಯಿಂದ ತೆಗೆದುಬಿಟ್ರೆ ಒಳ್ಳೆಯದು. ತುಂಬ ಜಾಸ್ತಿ ಇದ್ದಾಗ ಕಂಟ್ರೋಲ್ ಮಾಡೋಕ್ಕಾಗಿಲ್ಲ ಅಂದಾಗ ನೀವು ಒಂದು ಕವರ್ ಇಟ್ಕೊಂಡು ಆ ಎಲೆ ಕಿತ್ತಿ ಕಿತ್ತಿ ಕವರ್ಗೆ ಹಾಕಿ ಅವು ಬೇರೆ ಕಡೆ ಆರ್ದಂಗೆ ನೋಡ್ಕೋಬೇಕು. ಇಲ್ಲಾಂದರೆ ಯಾವ್ದಾದ್ರು ಕೆಮಿಕಲ್ ಹೊಡ್ಕೋಬೇಕು. ನಾನು ಕೆಮಿಕಲ್ ಹೊಡಿಲಿಲ್ಲ, ಮೇಲೆ ಮೇಲೇ ಔಷಧಿ ಹೊಡಿತಾಯಿದ್ದೀನಿ. ನೋಡಿ ಇದು ಎರಡನೇ ಗಿಡ ಡೈಕೋಟರ್ಮ ಹಾಕಿದ್ಮೇಲೆ ಚೇತರಿಸ್ಕೊಂಡಿರೋದು. ಅಲ್ಲಲ್ಲಲ್ಲೇ ಚಿಗುರಿದೆ. ಒಂದು ಮಾತ್ರ ತುಂಬ ಹೋಗ್ಬಿಟ್ಟಿದೆ, ತೋರಿಸ್ತೀನಿ. ಎರಡು ಗಿಡ ಉಳ್ದಂಗಾಯಿತು ಮೂರರಲ್ಲಿ. ನಿಧಾನ ಆದ್ರೂ ಚಿಗುರುತ್ತೆ, ಎಲೆ ಎಲ್ಲ ಬಂದಿದ್ದಾವೆ ಆಗಲೇ. ಇನ್ನೊಂದು ಮಾತ್ರ ಅದು ಚಿಗುರೇ ಇಲ್ಲ. ಇದು ನಾವು ಲಾಲ್ವ ಇದು ಊರಿಂದ ತಂದಿದ್ದು ನೋಡಿ. ಅದು ಆ ಕಡೆ ಮೊಗ್ಗು ಒಂಥರ ಕಲರ್ ಚೇಂಜ್ ಇದೆ, ಯಾವ ಕಲರ್ ಬಿಡುತ್ತೋ ಗೊತ್ತಿಲ್ಲ. ಇವು ಒಂಥರ ಇದ್ದಾವೆ. ಇವು ಎರಡನ್ನೂ ಈ ಕಡೆ ತಂದಿಟ್ಟಿದ್ದೀನಿ. ಅದರಿಂದ ಹೂವು ಅರಳಿದ್ರೆ ನಮಗೆ ಅದು ಯಾವುದು ಅಂತ ಗೊತ್ತಾಗುತ್ತೆ. ಊರಿಂದ ತಂದಿದ್ದ ದಾಸವಾಳ ತೋರಿಸಿ ಅಂದಿದ್ರಲ್ಲ, ಅದಕ್ಕೆ ನಾನು ಕಾಯ್ತಾಯಿದ್ದೀನಿ ಅವನು ಯಾವ ಥರ ಹೂವು ಅರಳುತ್ತೆ, ನನ್ನ ಹತ್ರ ಇರವ ಬೇಡ ಅಂತ. ಆಮೇಲೆ ಈ ಕಡೆ ಸೈಡು ಮತ್ತೆ ನಾನು ಸಾವಂತಿಗೆ ಗಿಡ ಮಿಕ್ಕಿದ್ವಲ್ಲ ಈ ಸೈಡ್ ಇಟ್ಟಿದ್ನಲ್ವ, ಅವನ್ನೆಲ್ಲ ಕ್ಲೀನ್ ಮಾಡ್ತಾಯಿದ್ದೀನಿ. ನೋಡಿ ಈ ಥರ ಕ್ಲೀನ್ ಮಾಡ್ಕೊಂಡು ಲಾಸ್ಟ್ ನೋಡ್ತೀನಿ. ಅದಾದಮೇಲೆ ಲಾಸ್ಟಿಗೆ ಫಸ್ಟ್ ಸರಿ ನಾನು ಬಂದ ತಕ್ಷಣ ಗುಲಾಬಿ ಗಿಡಗಳು ಕ್ಲೀನಿಂಗ್ ಮಾಡಿದ್ದೆ ಅಲ್ಲ, ಆದರೂ ಬೇಡದೇ ಗಿಡ ಮಣ್ಣು ತಿರುವಾಕಿದಾಗ ಅದರಲ್ಲಿ ಬೀಜ ಉದುರಿ ಇರುತ್ತಲ್ಲ, ತುಂಬ ದಿನದಿಂದ ಕ್ಲೀನ್ ಮಾಡದೇ ಇದ್ದಾಗ ಅದರಲ್ಲಿ ಏನೇನು ಗಿಡ ಉಟ್ಕೊಂಡಿರುತ್ತೋ ಅದ್ರ ಬೀಜ ಎಲ್ಲ ಮಣ್ಣಲ್ಲೇ ಉದುರಿರುತ್ತೆ. ಅವು ನಾವು ಮಣ್ಣು ತಿರುವಾಕಿದಾಗ ಮತ್ತೆ ಸಣ್ಣ ಸಣ್ಣ ಸಸಿ ಬಂದುಬಿಡುತ್ತೆ. ಸ ಎರಡನೇ ಸರಿ ಮೇಲಿಂದ ಮೇಲೆ ನಾವು ಮಣ್ಣು ಕೆದಕಿದ್ರೆ ಆ ಸಸಿಗಳು ಬರೋವು ಅವಾಯ್ಡ್ ಆಗುತ್ತೆ. ಅವು ಹಂಗೆ ಚಿಕ್ಕ ಸಸಿಲೇ ನಾವು ಮಣ್ಣು ಉಲ್ಟಾ ಮಾಡಿಬಿಡ್ತೀವಲ್ಲ, ಆವಾಗ ಅವು ಬೆಳೆಯಲ್ಲ, ಉಲ್ಟಾ ಆದಂಗೆ ಆಗೋಗ್ಬಿಡುತ್ತಲ್ಲ, ಆ ಥರ ಆಗುತ್ತೆ. ನಾನು ಸಾವಂತಿಗೆ ಗಿಡ ಪೂರ್ತಿ ಮುಗಿಸ್ಬಿಟ್ಟು ಗುಲಾಬಿ ಗಿಡನೂ ಸ್ವಲ್ಪ ಇದಾವಲ್ಲ ಅದೇ ಲೈನಲ್ಲಿ, ಅದನ್ನೂ ಸ್ವಲ್ಪ ಮಣ್ಣು ಕೆದಕ್ತೀನಿ. ಈ ಥರ ಮಾಡ್ಕೊಂಡ್ರೆ ನಾವು ಗಾರ್ಡನ್ನು ಮಾಡ್ಕೋಬೋದು. ಎಷ್ಟೇ ಕೆಲಸ ಇದ್ದರೂ ಒಂದು ಸಾಲು, ದಿನಕ್ಕೆ ಇವತ್ತೊಂದು ಸಾಲು, ನಾಳೆ ಒಂದು ಸಾಲು, ಎಷ್ಟೇ ಗಿಡ ಇದ್ದರೂ ಮಾಡ್ಕೋಬೋದು. ಕಷ್ಟ ಏನು ಅನಿಸಲ್ಲ. ಹೊಸಬ್ರಿಗೆ ಸ್ವಲ್ಪ ಕಷ್ಟ ಆಗುತ್ತೆ. ಅದಕ್ಕೆ ಹೊಸಬ್ರು ಬೆಳೆಸ್ಬೇಕು ಅನ್ನೋರು ಫಸ್ಟು ಒಂದು ಎರಡು ಪಾಟಿಂದ ಶುರು ಮಾಡಿ, ಶುರು ಮಾಡಿಬಿಟ್ಟು ನೀವು ಸೊಪ್ಪು ಅದು ಬೆಳೆಸ್ಕೊಳ್ಳಿ. ಅದಾದಮೇಲೆ ನೆಕ್ಸ್ಟು ನೀವು ಗಿಡ ಬೆಳೆಸತ್ತಾ ಮಾಡ್ತಾ ಮಾಡ್ತಾ ಅನುಭವ ಬರುತ್ತೆ. ಆ ಥರ ಮಾಡ್ಕೊಂಡು ಹೋಗ್ಬೇಕು. ನಾನು ಫಸ್ಟು ಜಾಸ್ತಿ ಗಿಡ ಹಾಕ್ಕೊಂಡಿರಲಿಲ್ಲ, ಬರೀ ಹೂವಿನ ಗಿಡ ಅವೆಲ್ಲ. ಹಳೇ ವಿಡಿಯೋ ಲಾಸ್ಟ್ ಫಸ್ಟ್ ಸ್ಟಾರ್ಟ್ ಮಾಡಿದಾಗ ಎಷ್ಟು ಇತ್ತು ಅಂತ ನೋಡು, ಹಳೆ ವಿಡಿಯೋ ನೋಡಿದವ್ರಿಗೆ ಗೊತ್ತಿರುತ್ತೆ. ನೋಡಿ, ಇದು ಬೇಡದಿರೋ ಗಿಡ, ಇದು ಬೇರು ಸಮೇತ ತೆಗಿಬೇಕು. ಮಳೆ ಬಂತಲ್ಲ ಒಂದಿನ, ಅದರಿಂದ ಈಸಿಯಾಗಿ ಬರ್ತಾಯಿತ್ತು. ಆಮೇಲೆ ಮಳೆ ಬಂದಿರೋದಕ್ಕೆ ಮಣ್ಣಲ್ಲಿ ಪಾಚಿ ಪಾಚಿ ಗಿಡನೂ ಇದೆ. ಇವಾಗ ಅವನ್ನೆಲ್ಲ ಸ್ವಲ್ಪ ಕೆದಕಿದ್ರೆ ಸೇವಂತಿಗೆ ಗಿಡ ಸಸಿಗಳು ತುಂಬ ಕಮ್ಮಿ ಇದ್ದಾವೆ, ಅವನ್ನೆಲ್ಲ ಸೇವ್ ಮಾಡ್ಕೋಬೇಕು. ಇಲ್ಲಾಂದರೆ ನೆಕ್ಸ್ಟ್ ಇಯರಿಗೆ ನನಗೆ ಸೇವಂತಿಗೆ ಗಿಡ ಇಲ್ದಂಗೆ ಆಗುತ್ತೆ. ನೋಡಿ, ಕೆಳಗಡೆ ಆ ಥರ ಒಣಗಿ ಅಲ್ಲೇ ಇರುತ್ತೆ ಅವು, ಆದ್ದರಿಂದ ಬೇಗ ಫಂಗಸ್ ಅಟ್ಯಾಕ್ ಆಗುತ್ತೆ. ಅದಕ್ಕೆ ನಾವು ಅವನ್ನಾಗ ಕ್ಲೀನ್ ಮಾಡ್ತಾಯಿರಬೇಕು. ಸೇವಂತಿಗೆ ಗಿಡ ಸಾಮಾನ್ಯ ಒಂದು ತಿಂಗಳಿಗೆ ಒಂದು ಸರಿ ಅವು ಗಲೀಜಾಗಲಿ ಆಗದೆ ಹೋಗಲಿ ಸ್ವಲ್ಪ ಕೆಳಗಡೆ ಎಲೆ ಎಲ್ಲ ರಿಮೂವ್ ಮಾಡಿಬಿಟ್ಟು ಆಮೇಲೆ ಸ್ವಲ್ಪ ಮಣ್ಣು ಕೆದಕಿದ್ರೇ ಸೇವಂತಿಗೆ ಗಿಡಗಳು. ಈ ಸರಿ ಇಲ್ಲದೇ ಇರೋದಕ್ಕೆ ನಾನು ಎರಡು ಮೂರು ತಿಂಗಳಿಂದ ಆ ಗಿಡಗಳು ಕ್ಲೀನ್ ಮಾಡ್ದೇನೆ. ಆ ಥರ ತುಂಬ ಡ್ಯಾಮೇಜ್ ಆಗಿದ್ವು. ನೋಡಿ, ಎಲ್ಲ ಮುಗೀತು ಸೇವಂತಿಗೆ ಗಿಡ. ಇವಾಗ ನೋಡಿದ್ರೆ ಗೊತ್ತಾಗುತ್ತೆ ನಿಮಗೆ, ಎಲ್ಲ ಮಣ್ಣನ್ನು ಕೆದಕಿ ಅದ್ರಾಗಿರೋ ಬೆ ತೆಗೆದ್ಬಿಟ್ಟು ಅವೆಲ್ಲ ತೆಗೆದಿದ್ದೀನಿ. ಇವಿಷ್ಟು ಗುಲಾಬಿ ಗಿಡನೂ ನಾನು ಸ್ವಲ್ಪ ಮಣ್ಣು ಇದು ಮಾಡ್ತೀನಿ. ಹಂಗೆ ಗುಲಾಬಿ ಗಿಡದಲ್ಲಿ ಕ್ಲೀನ್ ಮಾಡ್ಬೇಕಾದ್ರೆ ಕಸಿ ಮಾಡಿರೋ ಗಿಡ ಗಿಡದಲ್ಲಿ ಕೆಳಗಡೆಯಿಂದ ಸ ಚಿಗುರಿತ್ತು. ಇದು ನೋಡಿ, ಸಾಮಂತಿಗೆ ಗಿಡದ್ದು ವೇ ವೇಸ್ಟ್ ಇದು, ಇದೆಲ್ಲ ತೆಗೆದಿರೋದು. ಒಂದು ಬಕೆಟ್ ಬಂದಿದೆ, ಇಷ್ಟೊಂದು ಬಂದಿದೆ ಇದು. ಇವಾಗ ನಾನು ಗುಲಾಬಿ ಗಿಡ ಸ್ವಲ್ಪ ಮಣ್ಣು ಕೆದ್ಕನ ಅಂತ ಹೋದರೆ ನೋಡಿ, ಅದರಲ್ಲಿ ಕೆಳಗಡೆ ಕಸಿ ಕಟ್ಟಿರ್ತಾರಲ್ಲ, ಅದ್ರ ಕೆಳಗಡೆ ಚಿಗುರಿದೆ. ಆ ಥರ ಚಿಗುರು ಬಂದ್ರಿಗಿನ ಅದು ಮುಂದೆ ಹೂವು ಬಿಡಲ್ಲ. ಈ ಥರ ಬರೋಕ್ಕೆ ಬಿಡಬೇಡಿ. ಅದನ್ನು ನಾನು ಕಟ್ ಮಾಡ್ತೀನಿ. ಎರಡು ಚಿಗುರು ಬಂದಿದೆ, ಒಂದು ಚಿಕ್ಕದಾಗಿದೆ, ಒಂದು ದೊಡ್ಡದಾಗೇ ಬೆಳೆದ್ಬಿಟ್ಟಿದೆ. ಅದು ಬೆಳೀತಾ ಹೋಗುತ್ತೆ. ನಾವು ಹೂ ಬಿಡೋ ಸ್ಟೆಮ್ಮೆಲ್ಲ ಇದು ಡಲ್ಲಾಗ್ತಾ ಹೋಗುತ್ತೆ. ಅದಕ್ಕೆ ನೀವು ಯಾವಾಗಲೂ ಕಸಿ ಮಾಡಿರೋದು ಮೇಲ್ಗಡೆ ಗಂಟು ಥರ ಇರುತ್ತಲ್ಲ, ಅದ್ರ ಕೆಳಗಡೆ ಚಿಗುರಕ್ಕೆ ಬಿಡಬೇಡಿ, ಅದನ್ನು ತೆಗೆದುಬಿಡಿ. ನಾನು ನೋಡಿ ಇವಾಗ ತೆಗಿತಾ ಇದ್ದೀನಿ. ಅದು ತುಂಬ ಉದ್ದ ಬೆಳ್ಕೊಂಬಿಟ್ಟಿದೆ, ನೋಡೇ ಇಲ್ಲ. ಆ ಕಡೆ ಇದ್ವಲ್ವ, ಅದರಿಂದ ನೋಡೇ ಇಲ್ಲ ನಾನು. ಬಂದು ಇಷ್ಟು ದಿನ ಆಗೈತೆ. ಮಣ್ಣು ಕೆದಕಿದ ಮೇಲೆ ಕೆಳಗಡೆಯಿಂದ ಚಿಗುರಿದೆ. ಮೇಲೆ ಚಿಗುರಿದ್ರೆ ಪರವಾಗಿಲ್ಲ, ಕೆಳಗಡೆಯಿಂದ ಪೂರ್ತಿ ಕಟ್ ಮಾಡಿ. ಯಾವುದೇ ಹಣ್ಣಿನ ಗಿಡ ಆಗಲಿ, ಹೂವಿನ ಗಿಡ ಆಗಲಿ, ಈ ಥರ ಕಸಿ ಮಾಡಿರೋ ಗಿಡ ತಂದರೆ ಮಾತ್ರ ಕಸಿಯಿಂದ ಕೆಳಗಡೆ ಯಾವ ಅದು ಚಿಗುರಬಾರ್ದು. ಇದೊಂದು ನೆನ್ಪಿಟ್ಕೋಬೇಕು ನೀವು. ಇಲ್ಲ ಅಂದರೆ ಇದಾಗೋಗುತ್ತೆ, ಬೆಳೆಯಲ್ಲ ಅದು. ಇದು ಆ ಹೂವು ಅದು ಕೆಳಗಡೆ ಇರೋದು ಕಾಡು ಇದು ಅಂತಾರಲ್ವ, ಅದಕ್ಕೆ ಕಸಿ ಕಟ್ಟಿರ್ತಾರೆ ಹೂವಿಂದು. ಹೂವಿಂದು ಮೇಲಿರುತ್ತೆ, ಅದರಿಂದ ನಾವು ಅದನ್ನು ಕಾಪಾಡ್ಕೋಬೇಕು. ಕೆಳಗಡೆ ಇರೋ ಚಿಗುರಕ್ಕೆ ಬಿಡಬಾರ್ದು. ಈ ಥರ ಮಾಡ್ಕೊಂಡ್ರೆ ನಿಮಗೆ ಸರಿ ಹೋಗುತ್ತೆ. ಇಲ್ಲಾಂದರೆ ಗುಲಾಬಿ ಗಿಡದಲ್ಲಾಗಲಿ ಹಣ್ಣಿನ ಗಿಡದಾಗಲಿ ಒಂದು ನಮಗೆ ಸಿಗಲ್ಲ. ಗುಲಾಬಿ ಗಿಡದಲ್ಲಿ ಹೂವನೂ ಬಿಡಲ್ಲ. ನೋಡಿ ಅಲ್ಲಿದೆ, ನೋಡಿಸ್ತಾ ಇದ್ದೀನಿ ಬೆಳ್ಳಿಂದ, ಅಲ್ಲಿಂದ ಕೆಳಗಡೆ ಚಿಗುರಕ್ಕೆ ಬಿಡಬಾರ್ದು. ಅಲ್ಲಿ ಗಂಟಿಂದ ಮೇಲಕ್ಕೆ ಚಿಗುರ್ಬೇಕು ಯಾವತ್ತು. ಹಣ್ಣು ಹಣ್ಣಿನ ಗಿಡನೂ ಅದೇ ಥರ ಇರುತ್ತೆ, ನೋಡ್ಕೊಂಡು ಆ ಥರ ಮಾಡ್ಕೋಬೇಕು. ನಾನೆಲ್ಲ ಚಿಗುರು ಕಿತ್ತು ಕೆಳಗೆ ಹಾಕಿದ್ದೀನಿ. ಇವಾಗ ಮಣ್ಣೊಂದೇ ಸ್ವಲ್ಪ ಕೆದಕ್ತೀನಿ, ಯಾಕೆಂದರೆ ಸಣ್ಣ ಸಣ್ಣ ಸಸಿಗಳು ಹುಟ್ಕೊಂಡಿದ್ದಾವೆ. ಆಗಲೇ ನಿಮಗೆ ವಿಡಿಯೋದಲ್ಲಿ ಅಷ್ಟು ಕಾಣುತ್ತವೋ ಇಲ್ಲ ಗೊತ್ತಿಲ್ಲ, ಒಂದು ಎರಡು ಬಿಟ್ಟರೂ ಅವು ಜಾಸ್ತಿ ಆಗ್ಬಿಡ್ತವೆ. ಅದರಿಂದ ಅದು ಮೇಲೆ ಮೇಲೆ ಅವು ಚಿಕ್ಕವು ಬೆಳೆಯೋಕ್ಕೆ ಬಿಡಬಾರ್ದು ನಾವು. ಆವಾಗ ಅದು ಪೂರ್ತಿ ಕಂಟ್ರೋಲ್ ಆಗುತ್ತೆ. ಇಲ್ಲ ಅಂದರೆ ಅವೇ ಜಾಸ್ತಿ ಬೆಳೀತವೆ, ಇದನ್ನು ಬೆಳೆಯೋಕ್ಕೆ ಬಿಡಲ್ಲ, ಮೇಯ್ನ್ ಗಿಡ ನಮಗೆ ಬೆಳೆಯಲ್ಲ. ಅದರಿಂದ ನಾನು ಈ ಟಿಪ್ಸು ನಿಮ್ಗೆ ಹೇಳ್ಕೊಡ್ತಾ ಇದ್ದೀನಿ. ದಯವಿಟ್ಟು ವಿಡಿಯೋ ಪೂರ್ತಿ ನೋಡಿ ಸಪೋರ್ಟ್ ಮಾಡಿ. ಇವಾಗ ನಾನೆಲ್ಲ ಕ್ಲೀನ್, ಇವಾಗ ಎರಡು ಎರಡು ಸಾಲು ಪೂರ್ತಿ ಕ್ಲೀನ್ ಆದಂಗೆ ಆಯಿತು. ಸಾಮಂತಿಗೆ, ಗುಲಾಬಿ ಗಿಡ ಇನ್ನೂ ನೆಕ್ಸ್ಟು ರಿಪೀಟು ಗುಲಾಬಿ ಗಿಡ ರಿಪೀಟ್ ಮಾಡಿದ್ದೀನಿ, ಕ್ಲೀನ್ ಮಾಡಿ. ಆಮೇಲೆ ಅಲ್ಲೊಂದು ಜೀನಿಯ ಸಸಿ ಇತ್ತು, ಕಿತ್ತಾಕಕ್ಕೆ ಬೇಜಾರಾಗುತ್ತಲ್ವ, ಸಸಿ ಬೇರು ಸಮೇತನೇ ಬಂತು, ಅದಕ್ಕೆ ಹಂಗೆ ನಾಟಿ ಮಾಡಿದೆ. ನೋಡಿ ಈ ಥರ ಇಷ್ಟಿಷ್ಟು ಚಿಕ್ಕದಾಗಿ ಬೆಳೆದಿದ್ದಾವೆ, ಗೊತ್ತೇ ಆಗಲ್ಲ. ಅವು ನೆಕ್ಸ್ಟು ದೊಡ್ಡದಾಗಿ ಬೆಳೆದ್ಬಿಟ್ಟು ಬೇರಂತೂ ಆಳವಾಗಿ ಹೋಗ್ಬಿಡ್ತವೆ ಬೇಡದೇ ಇರೋ ಗಿಡ. ಆಮೇಲೆ ಕಿತ್ತಾಕೋದೇ ತುಂಬ ಕಷ್ಟ ಆಗುತ್ತೆ. ಅದಕ್ಕೆ ಚಿಕ್ಕದಿದ್ದಾಗಲೇ ನಾವು ಕೈಯಲ್ಲಿ ಮ ನೀರು ಹಾಕಿದಾಗ, ಮಳೆ ಬಂದಿಲ್ಲ ಅಂದರೆ ನೀರು ಹಾಕಿದಾಗ ಕೆಲಸ ಮಾಡ್ಬೋದು. ಮಾಡಿಬಿಟ್ಟು ಅವಾಗವಾಗ ಮಣ್ಣು ಕೆದಕ್ತಾಯಿದ್ರೆ ಅದರಲ್ಲಿ ಬೇರೆ ಗಿಡ ಬೆಳೆಯೋಕ್ಕೆ ಆಸ್ಪದ ಇರೋಲ್ಲ. ಏನಕ್ಕೆ ಅಂದರೆ ಮಣ್ಣು ಕೆದ್ಕೋದು, ಅದರಿಂದ ಗಾಳಿ ಬೆಳಕು ಸಿಗುತ್ತೆ, ಬೇಡದೇ ಇರೋ ಗೆಳೆಯ ಬೆಳೆಯೋ ಗಿಡನೂ ನಾವು ಅವಾಯ್ಡ್ ಮಾಡ್ದಂಗೆ ಆಗುತ್ತೆ. ಈ ಥರ ಮಾಡ್ಕೊಂಡು ಹೋಗ್ಬೇಕು ಗಾರ್ಡನ್ ಕೆಲಸ. ಗಾರ್ಡನ್ನು ಎಷ್ಟೇ ದೊಡ್ಡದಾಗಿದ್ರೂ ಚಿಕ್ಕದಾಗಿದ್ರೂ ಮಾಡಲೇಬೇಕಾಗುತ್ತೆ. ದಿನ ಒಂದು ಕೆಲಸ ಇರುತ್ತೆ, ಇವತ್ತಿಲ್ಲ ಕೆಲಸ ಅನ್ನೋಂಗೆ ಇರಲ್ಲ. ಆಮೇಲೆ ಗುಲಾಬಿ ಗಿಡ ಸ್ವಲ್ಪ ತಿರುಗಿಸಿಟ್ಟೆ, ಅಲ್ಲೆಲ್ಲ ಮುಳ್ಳು ಚುಚ್ಕೊಳ್ಳುತ್ತಲ್ಲ, ಅದನ್ನು ನೋಡ್ಕೊಂಡು ಅದ್ರ ಪಕ್ಕ ಅದು ಯಾವ ಥರ ಬೆಳೆದಿದೆ ಯಾವ ಸೈಡು ಅಂತ ನೋಡ್ಕೊಂಡು, ಯಾರಿಗೂ ಮುಳ್ಳಿರುತ್ತಲ್ವ ಟಚ್ ಆಗ್ದಂಗೆ ಆ ಸೈಡ್ ತಿರುಗಿಸ್ಕೊಳ್ತೀನಿ. ಈ ಥರ ಮಾಡ್ಕೊಂಡು ಮಾಡ್ಕೊಂಡು ಮಾಡಿದ್ದೀನಿ. ಪ್ರತಿಯೊಂದೂ ಇಲ್ಲಿ ನೋಡಿದ್ರೆ ಗೊತ್ತಾಗುತ್ತೆ, ಎಲ್ಲನೂ ಗ್ರಾಫ್ಟೆಡ್ ಇದು ಸ ಕಸಿ ಮಾಡಿದ ಗಿಡಗಳೇ, ಗಂಟಿದೆ. ಆ ಕಟಿಂಗ್ ಇರೋವು ಆ ಥರ ಗಂಟಿರಲ್ಲ, ಕೆಳಗಡೆಯಿಂದ ಏಕ ಇರುತ್ತೆ. ಇದನ್ನು ನೋಡ್ಕೊಂಬಿಟ್ರೆ ಕಸಿ ಯಾವುದು ನಿಮಗೆ ಕಟಿಂಗಿಂದ ಬಂದಿರೋದು ಯಾವುದು ಅಂತ ಗೊತ್ತಾಗ್ಬಿಡುತ್ತೆ. ಇವಾಗ ನೋಡಿ ಇವನ್ನು ಮಾಡಿದೆ. ಇದನ್ನು ಮಾಡಾದಮೇಲೆ ಆ ಕಡೆ ಎರಡು ಲೈನ್ ಸಾಮಂತಿಗೆ, ಈ ಕಡೆ ಅರ್ಧ ಲೈನು ಸಾಮಂತಿಗೆ, ಅರ್ಧ ಲೈನು ಗುಲಾಬಿ, ಇಷ್ಟು ಕ್ಲೀನ್ ಆಯಿತು ನೋಡಿ. ಇವೆಲ್ಲ ಕಸಿ ಗಿಡನೇ, ನೋಡ್ಸಿದ್ರೆ ಗೊತ್ತಾಗುತ್ತೆ ನಿಮಗೆ. ಕಟಿಂಗ್ ಇಟ್ಟಿರೋದು ಉದ್ದಕ್ಕೂ ಕೆಳಗಡೆಯಿಂದ ಒಂದೇ ಥರ ಇರುತ್ತೆ. ಅವತ್ತು ಸ್ವಲ್ಪ ಮೆಟ್ಲಿಗೆ ಎಲ್ಲ ಸ್ವಲ್ಪ ಕಟ್ಟಿದ್ರು, ಅದನ್ನು ಅದನ್ನು ನಿಮ್ಮ ಜೊತೆ ಶೇರ್ ಮಾಡಿದ್ದೀನಿ ಅಷ್ಟೇ. ಪೂರ್ತಿ ನೋಡಿ ಸಪೋರ್ಟ್ ಮಾಡಿ, ನೋಡಿದವರು ಒಂದು ಲೈಕ್ ಕೊಟ್ಟೋಗಿ. ವಿಡಿಯೋ ಹೆಂಗಿದೆ ಅಂತ ನೀವು ಕಮೆಂಟಲ್ಲಿ ಮಾಡಿದ್ರೆ ನಂಗೆ ತುಂಬ ಖುಷಿಯಾಗುತ್ತೆ. ನಿಮ್ಮ ಕಮೆಂಟ್ ನೋಡೋಕೆ ನಂಗೆ ತುಂಬ ಖುಷಿನೇ ಆಗುತ್ತೆ. ನನ್ನ ಕೆಲಸದ ಬಗ್ಗೆನೇ, ನಮಗೆ ಸುಸ್ತು ಬಗ್ಗೆನೇ ಪ್ರತಿಯೊಬ್ಬರೂ ನನ್ನ ಕಾಳಜಿಗೆ ಹೇಳ್ತಾ ಇರ್ತೀರ, ಅಮ್ಮ ಸುಸ್ತು ಮಾಡ್ಕೊಬೇಡಿ ಅಂತ. ಖುಷಿಯಾಗುತ್ತೆ. ನಮಸ್ತೆ, ಇನ್ನೊಂದು ವಿಡಿಯೋದಾಗ ಸಿಗ್ತೀನಿ.